ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel Kannadathi Kathasudha. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಏತಕ್ಕೆ ನಿನ್ನನೆ ಬಯಸಿದ ಹೃದಯ ಭಾಗ ಮೂವತ್ತೆಂಟು. ಸಮೃದ್ಧ ಬಹು ಆಸ್ತೆಯಿಂದ ಶುರು ಮಾಡಿದ್ದ ಆರವ್ ಹಾರ್ಲಿಕ್ಸ್ನಲ್ಲಿ ಸ್ಲೋ ಪಾಯ್ಸನ್ ಇದೆ ಎಂದು ಸಾರ್ಥಕ್ನನ್ನ ಅರೆಸ್ಟ್ ಮಾಡಿಕೊಂಡು ಹೋದರು ರಾಮ್. ಅಳುತ್ತಾ ಕುಳಿತವನ ಎಚ್ಚರಿಸಿದ್ದು ಮಾನು. ಇತಿಗೂ ಒಂದು ಡಬ್ಬಿ ತೆಗೆದುಕೊಂಡು ಹೋಗಿದ್ದ. ಅಳುತ್ತಲೇ ಓಡಿ ಬಂದವ ಹಾಲ್ನಲ್ಲಿ ಕುಳಿತಿದ್ದ ಅಮ್ಮಂದರಿಗೆ ನಡೆದ ವಿಷಯ ತಿಳಿಸಿದ. ಏನು, ಹಾರ್ಲಿಕ್ಸ್ನಲ್ಲಿ ಸ್ಲೋ ಪಾಯ್ಸನ್ ಇದೆಯಾ? ಶಾಕ್ನಲ್ಲಿ ನುಡಿದರು ಕಲ್ಪನಾ. ಎಲ್ಲರದ್ದೂ ಅದೇ ಪ್ರಶ್ನೆ, ಅದೇ ಪರಿಸ್ಥಿತಿ. ಯಾರ ಬಾಯಿಂದಲೂ ಮಾತು ಹೊರಡುತ್ತಿಲ್ಲ. ಹೌದಮ್ಮ, ನನಗೂ ಗೊತ್ತಿಲ್ಲ ಹೇಗೆ ಎಂದು. ಆದರೆ ಪೊಲೀಸ್ ಬಂದು ಸಾರ್ಥಕ್ನ ಅರೆಸ್ಟ್ ಮಾಡಿದರು. ಇತಿಗೆ ನಾನೇ ನನ್ನ ಕೈಯಾರೆ ಕುಡಿಸಿದ್ದೆ. ನನ್ನ ಪಾಪುನ ನನ್ನ ಕೈಯಾರೆ ನಾನೇ ಕೊಂದು ಬಿಟ್ಟೆ. ಪಾಪಿ ನಾನು. ಅಳುತ್ತಾ ಕುಸಿದು ಬಿಟ್ಟ ಸಮೃದ್ಧ. ಅವರನ್ನೇ ನೋಡುತ್ತಾ ಉಳಿದು ಬಿಟ್ಟರೆಲ್ಲ. ಎಲ್ಲರ ಕಣ್ಣಂಚಲ್ಲೂ ನೀರು ತುಂಬಿದೆ. ಸ ಸಮೃದ್ಧ ಮೆಟ್ಟಿಲ ಮೇಲೆ ನಿಂತು ಎಲ್ಲ ಕೇಳಿಸಿಕೊಂಡವಳು ಎದರಿ ಬಿಟ್ಟಿದ್ದಳು. ಇತಿ ವಿಷಯ ಕೇಳಿ ಕುಸಿಯುತ್ತಿದ್ದವಳ ತೋಳಿನಲ್ಲಿ ಬಳಸಿದ. ರೀ, ಹಾಗಾದರೆ ನಮ್ಮ ಮಗು? ಹೊಟ್ಟೆಯ ಮೇಲೆ ಕೈ ಇಟ್ಟು ಅವನ ಶರ್ಟ್ ಹಿಡಿದು ಅಳತೊಡಗಿದ್ಲು. ಇತಿ, ಪ್ಲೀಸ್ ಅಳಬೇಡ್ವೆ, ನೋಡು ನಮ್ಮ ಮಗುಗೆ ಏನೂ ಆಗಲ್ಲ, ನಾನಿದ್ದೀನಿ ಕಣೆ, ಇಬ್ಬರನ್ನು ಉಳಿಸಿಕೊಳ್ತೀನಿ ಕಣ್ಣೀರು ಮಿಡಿಯುತ್ತಲೇ ನುಡಿದ. ರೀ, ಬೆಳಗ್ಗೆಯಿಂದ ಚೂರು ಹೊಟ್ಟೆ ನೋಯ್ತಾ ಇತ್ತು ರೀ, ಅದಕ್ಕೆ ಇರಬೇಕು. ಆದರೆ ನಾನು ಜಾಸ್ತಿ ಹಾರ್ಲಿಕ್ಸ್ ಕುಡಿದಿರಲಿಲ್ಲ. ನನಗೆ ಹಾಲೆಂದರೆ ಅಲರ್ಜಿ. ಆದರೆ ನೀವು ಪ್ರೀತಿಯಿಂದ ತಂದಿರೆಂದು ಅರ್ಧ ಗ್ಲಾಸ್ ಕುಡಿದು ಅರ್ಧ ಚೆಲ್ಲಿದ್ದೆ. ಬೆಳಗ್ಗೆ ಸಹ ಕುಡಿಯದೆ ನಾಟಕ ಮಾಡಿದೆ ರೀ, ಏನೂ ಆಗಲ್ಲ ಅಲ್ವಾ? ಇತಿ ಕೇಳಿದಾಗ ಸಮೃದ್ಧ ಮುಖ ಅರಳಿತು. ಹಾಗಾದರೆ ನೀನು ಜಾಸ್ತಿ ಕುಡಿದಿಲ್ಲ ಅಲ್ವಾ, ಬಾ ಹಾಸ್ಪಿಟಲ್ಗೆ ಹೋಗೋಣ, ಏನೂ ಆಗಲ್ಲ ಎಂದವ ಶೈಲಜಾಗೆ ಕರೆ ಮಾಡಿ ಇತಿಯನ್ನು ಎತ್ತಿಕೊಂಡ. ಅವನ ಕಾರ್ ಹಿಂದೆಯೇ ಎರಡು ಕಾರುಗಳು. ತಿಂಗಳ ಹಿಂದೆ ಮಗುವಿನ ಹಾರ್ಟ್ ಬೀಟ್ ಕೇಳಲು ಬಂದವರು ಇಂದು ಅದೇ ಕಾರಣಕ್ಕೆ ಬರುತ್ತಿದ್ದಾರೆ. ಆದರೆ ಕಾರಣ ಬೇರೆ, ಮನಸ್ಥಿತಿಗಳು ಬೇರೆ. ಅಮ್ಮ ಪ್ಲೀಸ್, ನನ್ನ ಮಗು ಹೆಂಡತಿ ಇಬ್ಬರನ್ನು ಉಳಿಸಿಕೊಡಿ ಶೈಲಜಾ ಅವರ ಮುಂದೆ ದೀನವಾಗಿ ಕೇಳಿದ ಸಮೃದ್ಧ. ನಾನು ಚೆಕಪ್ ಮಾಡೋವರೆಗೂ ನೀವೆಲ್ಲ ಸುಮ್ಮನೆ ಕೂತಿರಿ, ಏನೂ ಆಗಲ್ಲ ಎಂದವರು ಇತಿಯ ಚೆಕಪ್ ಮಾಡಲು ಹೋದರು. ಇತಿ, ನಿನ್ನೆಯಿಂದ ಏನೇನು ತಗೊಂಡೆ? ಮೆಲ್ಲಗೆ ಮಾತನಾಡಿಸುತ್ತಾ ಬ್ಲಡ್ ತೆಗೆದುಕೊಂಡ್ರು. ನಿನ್ನೆ ಅವರು ಹಾರ್ಲಿಕ್ಸ್ ಕೊಟ್ಟರು, ಅದನ್ನು ಕುಡಿದ ಮೇಲೆ ಊಟ ಮಾಡಿದೆ. ಬೆಳಗ್ಗೆ ಸಹ ಕುಡಿ ಅಂದಿದ್ರು, ನಾನೇ ನಿರ್ಲಕ್ಷ್ಯ ಮಾಡಿದ್ದೆ. ತಿಂಡಿ ಮಾಡು ಬಾ ಎಂದಾಗಲೂ ಹೊಟ್ಟೆ ಹಸಿವಿಲ್ಲ ಎಂದಿದ್ದೆ. ಹಾಗಾಗಿ ಅತ್ತೆ ಹಣ್ಣು ತಂದು ಕೊಟ್ಟರು, ತಿಂದೆ. ಇನ್ನೂ ಮಧ್ಯಾಹ್ನದ ಊಟ ಆಗಿರಲಿಲ್ಲ ಎಂದಾಗ ಅವಳ ಹೊಟ್ಟೆಯನ್ನೊಮ್ಮೆ ಸೂಕ್ಷ್ಮವಾಗಿ ಪರೀಕ್ಷಿಸಿದರು. ನೋಡು, ನಿನಗೇನೂ ಆಗಿಲ್ಲ, ಹೆದರಬೇಡ. ಹಾಗೇನಾದರೂ ಮಗು ಜೀವಕ್ಕೆ ಅಪಾಯ ಆಗುವಾಗಿದ್ರೆ ಇಷ್ಟು ಹೊತ್ತಿಗೆ ಲೈಟಾಗಿ ಬ್ಲೀಡಿಂಗ್ ಸಹ ಆಗಬೇಕಿತ್ತು. ಚಿಂತೆ ಬಿಟ್ಟು ಇರು, ಬ್ಲಡ್ ಸ್ಯಾಂಪಲ್ ರಿಪೋರ್ಟ್ ಬರಲಿ ಎಂದವರು ಹೊರಗೆ ಬಂದರು. ಅಮ್ಮ ಇತಿ ಬಾಗಿಲ ಹೊರಗೆ ವಿಲವಿಲ ಒದ್ದಾಟ ನಡೆಸುತ್ತಿದ್ದವ ಕೇಳಿದ. ನನಗನ್ಸಿದ ಪ್ರಕಾರ ಅವಳಿಗೇನೂ ಆಗಿಲ್ಲ. ಹೊಟ್ಟೆ ನೋವು ಬಂದಿರೋದು ಅವಳು ಊಟ ತಿಂಡಿ ಸರಿಯಾಗಿ ಮಾಡದೇ ಇರೋ ಕಾರಣ ಗ್ಯಾಸ್ಟ್ರಿಕ್ ಆಗಿದೆ ಅಷ್ಟೆ. ಇನ್ನೂ ಅವಳ ಬ್ಲಡ್ ರಿಪೋರ್ಟ್ ಬಂದ ಮೇಲೆ ಹೇಳ್ತೀನಿ, don't worry. Heart beat ಸಹ ನಾರ್ಮಲ್ ಇದೆ. ಹೋಗಿ ಅವಳಿಗೆ ಊಟ ತಿನ್ನಿಸು, ಹಾಗೆ ನನಗೆ ಆ ಬಾಕ್ಸ್ ತಂದು ಕೊಡು ಎಂದವರ ಮಾತಿಗೆ ಎಲ್ಲರೂ ಬಿಗಿ ಹಿಡಿದ ಉಸಿರು ಆಚೆ ದಬ್ಬಿದರು. ಸಮೃದ್ಧ, ನೀನು ಹೋಗಿ ಅವಳನ್ನು ನೋಡಿಕೊ, ನಾನು ಹೋಗಿ ಬಾಕ್ಸ್ ತರ್ತೀನಿ. ಅಮ್ಮ ನೀವೆಲ್ಲ ಬನ್ನಿ, ಲಕ್ಷ್ಮೀ, ತಾರಾ, ಕಲ್ಪನಾ ನಿಮ್ಮಲ್ಲಿ ಒಬ್ಬರಷ್ಟೇ ಇರಿ ಎಂದಾಗ ತಾರಾ ಅವರನ್ನು ಬಿಟ್ಟು ಎಲ್ಲರೂ ಮನೆಗೆ ನಡೆದರು. ಇತಿ, ನಿನ್ನ ಮೇಲೆ ಕೋಪ ಬಂದಿದೆ ನನಗೆ. ಊಟದ ತಟ್ಟೆ ಕೈಯಲ್ಲಿ ಹಿಡಿದು ಬಂದವ ಅವಳೆದುರು ಚೇರು ಹಾಕಿ ಕುಳಿತ. ಯಾಕೆ ಸಮೃದ್ಧ, ಏನಾಯಿತು? ಭಯದಿಂದ ಕೇಳಿದ್ಲು.
ಇನ್ನೂ ಏನಾಗಬೇಕು? ಊಟ ಯಾಕೆ ಸರಿಯಾಗಿ ಮಾಡಿಲ್ಲ ನೋಡು, ಎಲ್ಲ ಎಷ್ಟು ಹೆದರಿದ್ವಿ. ಅದು ಗ್ಯಾಸ್ಟ್ರಿಕ್ಕೇ ಆಗಿದ್ದಂತೆ ಮೂತಿ ಊದಿಸಿಕೊಂಡು ಹೇಳಿದ. ಹಾಗಾದರೆ ನಮ್ಮ ಪಾಪು ಓಕೆ ಅಲ್ವಾ ಸಮೃದ್ಧ? ನನಗಂತೂ ಯಾವಾಗ ಪಾಪು ಹೊರಗೆ ಬರ್ತಾಳೋ ಅನ್ನೋದೇ ಚಿಂತೆ ಆಗಿದೆ. ಯಾವಾಗ ನೋಡಿದರೂ ಅವಳಿಗೆ ಸಮಸ್ಯೆ ಆಗುತ್ತಲ್ವ ಸಮೃದ್ಧ? ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ತಪ್ಪಿಗೆ ಅವಳು ಪ್ರತಿ ಕ್ಷಣ ಭಯದಿಂದ ಬದುಕೋ ಹಾಗಾಗಿದೆ. ಕಣ್ಣೀರು ಹಾಕದೆ ನಿರ್ಭಾವುಕಳಾಗಿ ನುಡಿದ್ಲು. ನೋಡು, ನಿನಗೆ ಇದೇ ಬೇಡ ಅಂದಿದ್ದು. ನೀನೇ ಆರೋಗ್ಯದ ಕಡೆ ಗಮನ ಹರಿಸದೆ ಸುಮ್ಮನೆ ಟೆನ್ಷನ್ ಮಾಡ್ಕೋತೀಯ ಬುದ್ಧಿ ಹೇಳುತ್ತಲೇ ತಿನ್ನಿಸಿದ. ಸಾರಿ ಸಮೃದ್ಧ, ತಪ್ಪಿನ ಅರಿವಾದಾಗ ಕ್ಷಮೆ ಕೇಳಲೇಬೇಕಲ್ಲ. ಇದೇ ಕೊನೆ. ನನ್ನ ಪ್ರಿನ್ಸೆಸ್ನ ಇನ್ನೊಮ್ಮೆ ಉಪವಾಸ ಇಟ್ಟರೆ ನೋಡು, ಪರಿಣಾಮ ಕೆಟ್ಟದಾಗಿರುತ್ತೆ. ಮುಖ ಬಿಗಿದುಕೊಂಡು ನುಡಿದಾಗ ಎದುರುಗಿದ್ದವಳ ಮುಖ ಅರಳಿತು. ಇತಿ, ಹೇಗಿದೀಯಾ? ಈ ಥರ ಎಲ್ಲ ಮಾಡಿಕೊಂಡ್ರೆ ಹೆಂಗೆ? ನೀನು ಇಷ್ಟೊಂದು ಕೇರ್ಲೆಸ್ ಮಾಡಬಾರ್ದು. ತಾರಾ ಒಂದು ರೌಂಡ್ ಕ್ಲಾಸ್ ತೆಗೆದುಕೊಂಡ್ರು ಸೊಸೆಗೆ. ಸಾರಿ ಅತ್ತೆ, ಅದು ನನಗೆ ಹಾಲೆಂದರೆ ಅಲರ್ಜಿ. ನೀವು ಕೇಳಿದಾಗ ಹೊಟ್ಟೆ ಹಸಿವಿಲ್ಲ ಅಂದೆ. ಮತ್ತೆ ಎಲ್ಲಿ ಬಲವಂತ ಮಾಡ್ತಿರೋ ಅಂತ ಸುಮ್ಮನೆ ನಾಟಕ ಆಡಿದೆ, ಕ್ಷಮಿಸಿ ಬೆಕ್ಕಿನ ಮರಿಯಂತೆ ಮೆಲ್ಲಗೆ ನುಡಿದಳು. ನಿನ್ನ ಅಲಕ್ಷ್ಯದಿಂದ ನಮ್ಮನೆ ರಾಜ್ಕುಮಾರಿ ಉಳಿದ್ಲು ಎಂದು ತಬ್ಬಿದರು ಅವಳನ್ನು. ನೋಡು ಸಮೃದ್ಧ, ಇತಿಯ ಬ್ಲಡ್ಡಲ್ಲಿ ಅಥವಾ ಈ ಪ್ರಾಡಕ್ಟ್ನಲ್ಲಿ ಯಾವುದೇ ಥರದ ಪಾಯ್ಸನ್ ಇಲ್ಲ. ಇದು ಫೇಕ್ ಇರ್ಬೋದು. ನಾನು ಹಂಡ್ರೆಡ್ ಪರ್ಸೆಂಟ್ ಶೋರ್ ಆಗಿ ಹೇಳ್ತೀನಿ, ಇದರಲ್ಲಿ zero point zero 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 one percent ಅಷ್ಟು ಪಾಯ್ಸನ್ ಇಲ್ಲ. ಇದರಿಂದ ಹೆಲ್ತ್ಗೆ ಒಳ್ಳೆಯದಾಗುತ್ತೆ ಶೈಲಜಾ ಎಂದಾಗ ಸಂಪೂರ್ಣ ನಿರಾಳಾದ ಸಮೃದ್ಧ. ಮಾ, ಇದೇ ವಿಷಯವನ್ನು ಕೋರ್ಟ್ನಲ್ಲಿ ಹೇಳ್ತೀರಾ? ಬಹು ಆಸ್ತೆಯಿಂದ ಕೇಳಿದ. ಹಾಂ ಹೇಳ್ತೀನಿ. ನೀನು ನನ್ನ ಮಗ ಕಣೋ, ನಿನ್ನ ಹೆಸರಿಗೆ ಕೆಟ್ಟ ಹೆಸರು ಬರುತ್ತೆ ಅಂದರೆ ನಾ ಸುಮ್ಮನೆ ಇರ್ತೀನಾ? ಅವನ ಮಗ ಸವರಿ ನುಡಿದರು. Thank you ಅಮ್ಮ ತಬ್ಬಿ ನುಡಿದ. ಹಾಂ ಸಮೃದ್ಧ, ಇನ್ನೊಂದು ವಿಷಯ. ಇತಿಯ ಪುಡಿ ತೆಗೆದುಕೊಂಡು ಆರೋಗ್ಯವಾಗಿ ಇದ್ದಾಳೆ ಅಂದರೆ ಅವಳೇ ನಮ್ಮ ಸಾಕ್ಷಿ ಅವರೆಂದಾಗ ಒಂದು ನಿಮಿಷ ಯೋಚಿಸಿ, ಬೇಡಮ್ಮ, ಅವಳನ್ನು ಈ ವಿಷಯದಲ್ಲಿ ಇನ್ವಾಲ್ವ್ ಮಾಡೋಕೆ ಇಷ್ಟ ಇಲ್ಲ ಎಂದವನ ಬಳಿಗೆ ಕರೆಸಿಕೊಂಡು ಕೂರಿಸಿ, ರೀ, ನನ್ನ ಪ್ರತಿ ಕಷ್ಟದಲ್ಲೂ ನೀವು ನನ್ನ ಜೊತೆಗಿದ್ದೀರಾ, ಈಗ ನಿಮಗೆ ಕಷ್ಟ ಬಂದಾಗ ನಾನು ಇರಬೇಕಲ್ವಾ? ಅವನ ಕೈ ಹಿಡಿದು ನುಡಿದಾಗ ಒಪ್ಪಿಕೊಂಡ ಸಮೃದ್ಧ. ಇವಾಗ ಮನೆಗೆ ಕರೆದುಕೊಂಡು ಹೋಗು ಎಂದವರು ಇದೆಯಲ್ಲ ತಲೆಯ ಸವರಿ, ನೀನೇ ಆ ಮನೆಯ ನಗು ಮಗು, ನೀನಿಬ್ಬರು ಜೋಪಾನ ಎಂದು ಹೇಳಿ ಕಳಿಸಿದರು. ಮನೆಯಿಂದ ಹೊರಡುವಾಗ ಇದ್ದ ಭಯ ಆತಂಕ ಈಗಿಲ್ಲ. ನಗುತ್ತಲೇ ಮನೆಗೆ ಬಂದರು ಎಲ್ಲರೂ. ಅತ್ತಿಗೆ ಹೇಗಿದ್ದೀರಾ? ಎಲ್ಲ ಫೈನ್ನಾ? ಸಮರ್ಥ್ ಮನೆಗೆ ಬಂದ ತಕ್ಷಣ ಕೇಳಿದ. ಎಲ್ಲ ಓಕೆ. ಸಾರ್ಥಕ್ಗೆ ಬೇಲಾಯ್ತಾ? ಸಮೃದ್ಧ ಉತ್ತರಿಸಿದ. ಆ ಅಣ್ಣ ಆಯಿತು. ಸಾರ್ಥಕ್ ಮೆಟ್ಟಿಲಿಳಿದು ಬಂದ. ಸಾರಿ ಕಣೋ, ನನ್ನಿಂದ ನೀನು ಎನ್ನುತ್ತಿದ್ದವನನ್ನು ತಡೆದು, ನಿನ್ನಿಂದ ಏನೂ ಆಗಿಲ್ಲ ಅಣ್ಣ, ಆಗಿದ್ದಕ್ಕೆಲ್ಲ ಕಾರಣ ಯಾರು ಅಂತ ಕಂಡುಹಿಡಿಬೇಕು. ವೈನಿ ಆರೋಗ್ಯವಾಗಿ ಇದಾರಲ್ಲ, ಅಷ್ಟೇ ಸಾಕು ಅವನೆಂದಾಗ ಮುಗುಳ್ನಕ್ಕಳು ಇತಿ. ಇದಕ್ಕೆಲ್ಲ ಕಾರಣ ಯಾರಿರಬಹುದು ಎಂದು ಯೋಚಿಸುವ ಮಾನುವನತ್ತ ತಿರುಗಿದ.
ಮಾನು, ನಿಜ ಹೇಳು, ನೀನಿದಕ್ಕೆಲ್ಲ ಕಾರಣನಾ? ಸಮೃದ್ಧ್ ಗಟ್ಟಿಯಾಗಿ ನುಡಿದಾಗ ಕಣ್ತುಂಬಿಕೊಂಡಳು ಮಾನು. ಇಲ್ಲ ಸಮೃದ್ಧ್, ನಾನು ಬದಲಾಗಿದ್ದೀನಿ ಅಷ್ಟೇ ಹೇಳಿ ರೂಮ್ ಸೇರಿದ್ಲು. ಅಣ್ಣ, ಮಾನು ನನ್ನ ಜೊತೆಗೆ ಇರ್ತಾಳೆ, ಅವಳಾಗಿರಕ್ಕಿಲ್ಲ ಸಮರ್ಥ್ ನುಡಿದ. ಸರಿ, ನಾನು ವಿಚಾರಿಸುವೆ, ನೀವು ಬೇರೆ ಕೆಲಸ ನೋಡಿ ಎಂದವ ಇತಿಯನ್ನು ಕರೆದುಕೊಂಡು ರೂಮಿಗೆ ನಡೆದ. ಇತಿ, ನೀನು ಮಲಗು ಎಂದವ ಅವಳನ್ನು ಮಲಗಿಸಿ ಸ್ಟೇಷನ್ ಕಡೆಗೆ ನಡೆದ. ರಾಮ್, ಕಂಪ್ಲೇಂಟ್ ಕೊಟ್ಟಿದ್ದು ಯಾರು? ಸಮೃದ್ಧ್ ಕೇಳಿದ. ಅದು ಸೀಕ್ರೆಟ್ ಮೇಂಟೈನ್ ಮಾಡಬೇಕು, ಬಟ್ ನಿಮಗೆ ಹೇಳ್ತೀನಿ, ಯಾರೋ ಶಂಕರ್ ಅನ್ನೋರು ಎಂದಾಗ ಸಮೃದ್ಧ್ ಒಂದು ಕ್ಷಣ ಯೋಚಿಸಿ, ಸರ್ ಇವರೇನಾ ಎಂದು ಫೋಟೋ ತೋರಿಸಿದ. ಹಾಂ ಇವರೇ. ಯಾರಿವರು? ಮರು ಪ್ರಶ್ನೆ ಹಾಕಿದರು. ಇವರು ನಮ್ಮ ಕಂಪನಿಯಲ್ಲೇ ಕೆಲಸ ಮಾಡೋದು, ನೀವೊಂದು ಹೆಲ್ಪ್ ಮಾಡಿ ಎಂದವ ತನ್ನ ಪ್ಲಾನನ್ನು ಅವರಿಗೆ ವಿವರಿಸಿದ. ಓಕೆ ಸಮೃದ್ಧ್ ಎಂದವರು ಒಪ್ಪಿ ಅವನ ಜೊತೆಗೆ ನಡೆದರು. ಶಂಕರ್ ಅವರ ಮನೆಯಲ್ಲೇ. ನಮಸ್ತೆ ಸರ್ ಎನ್ನುತ್ತಾ ಒಳಗೆ ಬಂದರು ರಾಮ್. ಅವರ ಜೊತೆಗೆ ಮುಸುಕುಧಾರಿಯೊಬ್ಬ ಕೂಡ ಬಂದ. ಹೇಳಿ ಸರ್ ಎಂದವ ಅವರನ್ನು ಕೂರಿಸಿ ಟೀ ತರಲು ನಡೆದ. ರಾಮ್, ಇನ್ವೆಸ್ಟಿಗೇಷನ್ ಮೇಲೆ ಬಂದಿದ್ದೀವಿ. ಶಂಕರ್, ಹೇಳಿ ಸರ್. ರಾಮ್, ನಿಮಗೆ ಈ ಪ್ರಾಡಕ್ಟ್ನಲ್ಲಿ ಪಾಯ್ಸನ್ ಇದೆ ಅಂತ ಹೇಗೆ ಅನುಮಾನ ಬಂತು? ಶಂಕರ್, ಅದು ಅದು ಆ ಕಂಪನಿ ಚೆನ್ನಾಗಿರಲಿಲ್ಲ ಸರ್. ದುಡ್ಡಿಗಾಗಿ ಏನಾದರೂ ಮಾಡ್ತಾರೆ, ಆದರೆ ಮಕ್ಕಳ ವಿಷಯದಲ್ಲಿ ಹೀಗಾಗಬಾರ್ದು ಎಂದು ನಾನು ಮುಂಚೆಯೇ ಕಂಪ್ಲೇಂಟ್ ಕೊಟ್ಟೆ ಎಂದರು. ರಾಮ್, ಅಲ್ಲಿ ನಿಮಗೆಷ್ಟು ಸಂಬಳ? ಶಂಕರ್, ನಲವತ್ತು ಸಾವಿರ ಸರ್. ರಾಮ್, ಮೊನ್ನೆ ನಿಮ್ಮ ಮಗಳೇ ಮದುವೆ ಆಯ್ತಂತೆ? ಶಂಕರ್, ಹೌದು ಸರ್. ರಾಮ್, ಇವರು ಸಾತ್ವಿಕ್ ಅಂತ ನೋಡಿ, ಆ ಕಂಪನಿಯಲ್ಲೇ ವರ್ಕ್ ಮಾಡೋದು. ಶಂಕರ್, ಯಾರು ನೀವು? ಸಮೃದ್ಧ್, ತಪ್ಪು ದಾರಿಯಲ್ಲಿ ಹಣ ಸಂಪಾದನೆ ಮಾಡುವವ ಎಂದು ಹೀಗೆಂದು ಅವ ಮಾಸ್ಕ್ ತೆಗೆದಾಗ ಹೆದರಿಬಿಟ್ಟರು ಶಂಕರ್ ಅವರು. ಸರ್, ನನ್ನದೇನೂ ತಪ್ಪಿಲ್ಲ. ಹಣದ ಆಸೆ ತೋರಿಸಿ ನಿಮ್ಮ ಮಾವ ತೇಜಸ್ವಿ ಅವರು ಈ ಕೆಲಸ ಮಾಡಲು ಹೇಳಿದರು. ನಾನು ಮಗಳಿಗಾಗಿ ಒಪ್ಪಿದೆ. ಅವರು ಎಲ್ಲ ಪ್ರಾಡಕ್ಟ್ ಹಾಳು ಮಾಡಲು ಹೇಳಿದರು. ನಾನು ಒಂದೇ ಬಾಕ್ಸ್ಗೆ ಹಾಕಿ ಕಂಪ್ಲೇಂಟ್ ಕೊಟ್ಟೆ. ದಯಮಾಡಿ ಕ್ಷಮಿಸಿ. ಅವರ ಕಾಲಿಡಿದು ಬಿಟ್ಟರು. ನಿಮ್ಮ ತಪ್ಪಿಗೆ ಯಾವತ್ತೂ ಕ್ಷಮೆ ಇಲ್ಲ ಶಂಕರ್ ಎಂದವನ ಕೋಪ ನೋಡಿ ತನ್ನ ಮಾವನತ್ತ ತಿರುಗಿದೆ. ಸಾರಿ ಸಮೃದ್ಧ್, ಸುಳ್ಳು ಕಂಪ್ಲೇಂಟ್ ನಂಬಿದ್ದಕ್ಕೆ ಎಂದ ರಾಮ್ ಅವರನ್ನು ಅರೆಸ್ಟ್ ಮಾಡಿಕೊಂಡು ನಡೆದರು. ರಾಮ್, ತೇಜಸ್ವಿ ಅವರನ್ನು ಹಿಡಿದು ತರುವುದು ನನ್ನ ಜವಾಬ್ದಾರಿ ಎಂದವ ತನ್ನ ಕಾರ್ ತೆಗೆದುಕೊಂಡು ಅನಿತಾರವರ ಮನೆಯತ್ತ ಕಾರ್ ಚಲಾಯಿಸಿದ.
ಏನೋ ಸಮೃದ್ಧ್, ನಮ್ಮ ಮನೆಗೆ ಬಂದಿದೀಯಾ, ಅದು ಇವತ್ತಲ್ಲಿ ಏನು ವಿಶೇಷ? ಅಪರೂಪಕ್ಕೆ ಮನೆಗೆ ಬಂದ ಅಳಿಯನನ್ನ ವಿಚಾರಿಸಿದ್ರು ಅನಿತಾ. ಮಾವ ಎಲ್ಲಿ? ಕೋಪ ಹೊತ್ತೆ ಬಂದಿದ್ದಾನವ. ಯಾಕೋ ಅಲ್ಲೇ ಪೇಪರ್ ಓದುತ್ತಾ ಇರಬೇಕು ನೋಡು ಎಂದು ಗಾರ್ಡನ್ನತ್ತ ಕೈ ತೋರಿಸಿದ್ರು. ಏಯ್ ಮಾವ! ಗುಡುಗಿದ ರಭಸಕ್ಕೆ ತೇಜಸ್ವಿ ನಡುಗಿ ಹೋದರು. ಯಾಕೋ ಸಮೃದ್ಧ್ ಇಷ್ಟೊಂದು ಕೋಪ? ಅನಿತಾಗೆ ಅದಾಗಲೇ ಭಯವಾಗಿತ್ತು. ನಾನೇನೋ ಮಾಡಿದ್ದೆ ನಿಂಗೆ ಎಂದವ ಅವನ ಮೈ ಮೇಲೆ ಬಿದ್ದು ಹೊಡೆಯುತ್ತಿದ್ದ. ಮೂಗು ಬಾಯಿಯಿಂದ ರಕ್ತ ಬರುತ್ತಿದ್ರೂ ಬಿಡಲಿಲ್ಲ ಅವನು. ನಿಜಕ್ಕೂ ರಾಕ್ಷಸ ಆಗಿದ್ದಾನವ. ತನ್ನ ಹೆಂಡತಿ ಮಗುವಿನ ತಂಟೆಗೆ ಬಂದರೆ ಬಿಟ್ಟಾನೆಯೇ? ಚಟ ರೆಡಿ ಮಾಡೇ ಬಂದಿದ್ದಾನೆ. ಸಮೃದ್ಧ್ ಬಿಡೋ ಅವರನ್ನ, ಯಾಕೋ ಅವರನ್ನ ಸಾಯಿಸಿ ಏನು ಮಾಡಬೇಕು ಅಂತಿದೀಯಾ? ಅಳುತ್ತಲೇ ಕೈ ಬಿಡಿಸಲು ನೋಡಿದ್ರು ಅನಿತಾ ಅವರು. ಹೇಳೋ, ನನ್ನ ಇತಿ ಏನೋ ಮಾಡಿದ್ಲು ನಿಂಗೆ ಎಂದವ ಹೊಡೆಯುತ್ತಿದ್ದಾಗ ರಾಮ್ ಬಂದರು. ಸಮೃದ್ಧ್, ನಿಮ್ಮ ಕೋಪ ನೋಡೆ ನಾನು ನಿಮ್ಮ ಹಿಂದಿಗೆ ಬಂದೆ. ಹೀಗೆ ಹೊಡೆದ್ರೆ ಅವರು ಸತ್ತೇ ಹೋಗ್ತಾರೆ ಬಿಡಿ ಎಂದು ಬಿಡಿಸಲು ಪ್ರಯತ್ನ ಮಾಡಿ ಸೋತರು. ನೋಡಿ ಸಮೃದ್ಧ್, ನಿಮ್ಮ ಅತ್ತೆ ಈಗಾಗಲೇ ಯಾವ ಹಂತ ತಲುಪಿದ್ದಾರೆ. ಇವರಿಗೆ ಏನಾದರೂ ಆದರೆ ಅವರ ಕಥೆಯೇನು ಎಂದಾಗ ತೇಜಸ್ವಿ ಬಿಟ್ಟವ ಎದ್ದು ನಿಂತ. ಮತ್ತೆ ಕೇಳಿ ರಾಮ್ ಯಾಕೆ ಹಾಗೆ ಮಾಡಿದ್ರು? ಅವರತ್ತ ನೋಡದೆ ನುಡಿದ. ನನ್ನ ಮಗನನ್ನು ಜೈಲಿಗೆ ಕಳಿಸಿದೆ ಅಲ್ವಾ, ಅದಕ್ಕೆ ನಿನ್ನ ತಮ್ಮನನ್ನು ಜೈಲಿಗೆ ಹಾಕಲು ನೋಡಿದೆ ಎಂದ ರಕ್ತ ಒರೆಸಿಕೊಂಡು. ಮತ್ತೆರಡು ಕೊಟ್ಟ. ನಿನ್ನ ಮಗ ನನ್ನ ತಂಗಿ ತಂಟೆಗೆ ಬಂದು ಜೈಲು ಸೇರಿದ. ಈಗ ನೀನು ನನ್ನ ತಮ್ಮ ಹೆಂಡತಿ ತಂಟೆಗೆ ಬಂದಿದೀಯ. ನೀನು ಅಲ್ಲೇ ಇರು. ಅತ್ತೆ ನನ್ನ ಜೊತೆ ಬನ್ನಿ, ಇವರನ್ನು ಪೊಲೀಸ್ ಎಳೆದು ಒಯ್ತಾರೆ ಎಂದವ ಅವರ ಮಾತಿಗೂ ಅವಕಾಶ ಕೊಡದೆ ಎಳೆದುಕೊಂಡೇ ಬಂದ. ದಾರಿಯುದ್ದಕ್ಕೂ ಅಳುತ್ತಲೇ ಇದ್ದರು ಅನಿತಾ. ಅವರ ಜೀವನದಲ್ಲಿ ಏನಾಗಿದೆ ಎನ್ನುವುದು ತಿಳಿಯುತ್ತಿಲ್ಲ ಅವರಿಗೆ. ಮನೆಗೆ ಎಳೆದುಕೊಂಡೇ ಬಂದವ ಎಲ್ಲ ವಿಚಾರ ತಿಳಿಸಿದಾಗ ಎಲ್ಲರೂ ಮರುಗಿದರೆ ಅನಿತಾ ಇನ್ನಷ್ಟು ಅತ್ತರು. ಆಗಿದ್ದು ಆಗಿ ಹೋಯಿತು, ನೀನು ಈ ಮನೆ ಮಗಳು, ಇಲ್ಲೇ ಇರು ಎಂದು ಆಜ್ಞೆ ಇತ್ತರು ಶಿವಪ್ರಸಾದ್. ಒಪ್ಪದೆ ಬೇರೆ ದಾರಿ ಇರಲಿಲ್ಲ ಅವರಿಗೆ. ದಿನಗಳು ಕಳೆದಂತೆ ಎಲ್ಲರೂ ನಡೆದ ಘಟನೆ ಮರೆತರು. ಕೋರ್ಟ್ನಲ್ಲಿ ಇತಿಯ ಸಾಕ್ಷಿ ಮತ್ತು ಶಂಕರ್ ಅವರ ಹೇಳಿಕೆ ಮೇರೆಗೆ ತೇಜಸ್ವಿ ಅವರಿಗೆ ಶಿಕ್ಷೆಯನ್ನು ನೀಡಲಾಯಿತು. ಇದೀಗ ಇತಿಗೆ ಏಳು ತಿಂಗಳು. ಮೈಕೈ ತುಂಬಿಕೊಂಡು ಚೆನ್ನಾಗಿ ಆಗಿದ್ದಾಳೆ. ಯಾರ ಕಾಟವೂ ಇಲ್ಲ. ಗಂಡನ ಬಿಟ್ಟು ಎಲ್ಲದಕ್ಕೂ ಸೂಕ್ಷ್ಮ ಆಗಿದ್ದಾನವ. ಊಟ ತಿಂಡಿ ಮಾಡು ಅವಳು ತೊಡುವ ಬಟ್ಟೆಯಲ್ಲೂ ವಿಚಾರಣೆ ಮಾಡಿ ಕೊಡುತ್ತಿದ್ದ. ಇತಿ ಏಳು ಮೇಲೆ, ಮರೆತೆಯಾ ಇಂದು ಏನು ವಿಶೇಷ? ಮಲಗಿದ್ದವಳ ಹಣೆಗೆ ಮುತ್ತಿಟ್ಟು ಏಳಿಸಿದ. ಏನು ರೀ? ಅವನಿಗೆ ಇನ್ನಷ್ಟು ಒತ್ತಿಕೊಂಡು ಕೇಳಿದಳು. ಸಮರ್ಥ್ ಮಾನು ನಿಹಾರಿಕಾ ವಿಹಾನ್ ಎಂಗೇಜ್ಮೆಂಟ್ ಮರೆತೆಯಾ ಹೇಗೆ? ಕಿವಿಯಲ್ಲಿ ಉಸುರಿದ. ಅಯ್ಯೋ ಮರೆತೆ ಹೋಯ್ತು ನೋಡಿ ನಗುತ್ತಾ ಎದ್ದು ಕುಳಿತಳು. ನೀನು ಏನು ಕೆಲಸ ಮಾಡಬೇಡ, ಸ್ನಾನ ಮಾಡಿ ರೆಡಿಯಾಗು ಸಾಕು. ತನ್ನವಳಗಾಗಿ ತಾನೇ ಆರಿಸಿದ್ದ ಬಟ್ಟೆಯನ್ನು ತೆಗೆದಿಟ್ಟ. ಸಮೃದ್ಧ್ ಯಾಕೋ ತುಂಬ ಆಲಸ್ಯ ಮೇಳಲ್ಲದೆ ಮಗ್ಗಲು ಬದಲಿಸಿ ನೋಡಿದ್ಲು. ಈ ಟೈಮಲ್ಲಿ ಹೀಗೆ ಆಗುತ್ತೆ ಅಂತೆ ನೋಡು, ಅಮ್ಮಂದಿರನ್ನ ಸಹಾಯಕ್ಕೆ ಕಳಿಸ್ಲಾ? ಅವಳೆಲ್ಲ ವಸ್ತುಗಳನ್ನು ತೆಗೆದಿರಿಸುತ್ತಾ ನುಡಿದ. ಅದು ಅದು ಅವನ ಮಡಿಲಿಗೆ ಬಿದ್ದು ಕೇಳಿದ್ಲು. ಏನು? ತಲೆ ನೇವರಿಸುತ್ತಾ ಕೇಳಿದ ಅವ. ನನಗೆ ನೀವೇ ಸ್ನಾನ ಮಾಡಿಸಿ ಅವಳೆಂದಾಗ ಕಣ್ಣು ಬಿಟ್ಟು ನೋಡತೊಡಗಿದ. ಏನಂದೆ? ನಾಚಿಕೆಯ ಮುದ್ದೆಯ ಎಂದು ಬಾಯಿ ಬಿಟ್ಟು ಕೇಳುತ್ತಿದೆ. ಮತ್ತೆ ಕೇಳಲ್ಲ ಹೋಗಿ ಎಂದು ಎದ್ದು ಹೊರಟವಳ ಎತ್ತಿಕೊಂಡು ನಡೆದ. ತನ್ನವಳಿಗೆ ಮಜ್ಜನ ಮಾಡಿಸಿ ತಾನೇ ಪ್ರೀತಿಯಿಂದ ತಯಾರಿ ಮಾಡಿದ ತಾಯಿಯಂತೆ. ಲುಕಿಂಗ್ ಬ್ಯೂಟಿಫುಲ್ ಕೈಯಲ್ಲಿ ದೃಷ್ಟಿ ತೆಗೆದು ನುಡಿದ. ನಾನು ದಪ್ಪ ಆಗಿದ್ದೀನಲ್ಲ ಸಮೃದ್ಧ್, ಅವಳ ಹೊಟ್ಟೆ ನೋಡುತ್ತಾ ನುಡಿದ್ಲು. ಹಾಗೇನೂ ಇಲ್ಲ, ನನ್ನ ಮಗಳು ಬರುವಾಗ ನೀನು ಸಣಕಲು ಆಗಿರಬಾರ್ದಲ್ವಾ, ಅದಕ್ಕಷ್ಟೇ ಎಂದವ ಬಹು ಆಪ್ತೆಯಿಂದ ಮುತ್ತಿಟ್ಟ. ಸಮೃದ್ಧ್, ನೀವು ಹೋಗಿ ಸ್ನಾನ ಮುಗಿಸಿ ಬನ್ನಿ, ಇಬ್ಬರೂ ಒಟ್ಟಿಗೆ ಹೋಗುವ ಅವಳ ಅಪ್ಪಣೆಯಂತೆ ಹೋದವ ತಯಾರಾದ. ಮೆಟ್ಟಿಲಿಳಿದು ಬರುತ್ತಿದ್ದ ಜೋಡಿಗಳನ್ನು ನೋಡಿ ಕಣ್ಣರಳಿಸಿದ್ರು ಎಲ್ಲ. ನಮ್ಮ ಮನೆಯ ಮುದ್ದು ಜೋಡಿ ದೃಷ್ಟಿ ತೆಗೆದರು ಲಕ್ಷ್ಮಿಯವರು. ನನ್ನ ಬಂಗಾರ, ಎಷ್ಟೊಂದು ಚೆನ್ನಾಗಿ ತಯಾರಾಗಿದ್ದೀಯೇ ತಾರಾರು ಹಣೆಗೆ ಮುತ್ತಿಟ್ರು. ಹಲೋ ಮಾಮ್, ತಯಾರು ಮಾಡಿದ್ದು ನಾನು, ಅವಳಲ್ಲ. ಅವರ ಕೈ ತೆಗೆದು ತನ್ನ ಮುಖದ ಮೇಲಿಟ್ಟುಕೊಂಡ. ಬರೀ ತಯಾರಿ ಮಾಡಿದ್ದ ಅಥವಾ ಕಲ್ಪನಾ ಎಂದಾಗ ಇತಿ ತಲೆ ತಗ್ಗಿಸಿದರೆ ನನ್ನ ಹೆಂಡತಿ ನನ್ನ ಇಷ್ಟ ಕಣ್ಣು ಹೊಡೆದು ನಕ್ಕನು ಸಮೃದ್ಧ್. ಬ್ರೋ, ನನ್ನ ಎಂಗೇಜ್ಮೆಂಟು ನಿನ್ನದಲ್ಲ ಹುಸಿ ಮುನಿಸು ತೋರಿದ ಸಮರ್ಥ್. ಪರವಾಗಿಲ್ಲ, ನಾವು ಇನ್ನೊಮ್ಮೆ ಎಂಗೇಜ್ ಆಗ್ತೀವಿ ನಕ್ಕು ನುಡಿದ ಸಮೃದ್ಧ್. ಅಣ್ಣ, ಮೊದಲು ಮಗಳು ಆಚೆ ಬರಲಿ, ಅವಳೇ ಎದುರು ಮದುವೆ ಆಗುವಂತೆ ಜೋರಾಗಿ ನಕ್ಕು ನುಡಿದ ಸಾರ್ಥಕ್. ಸಮೃದ್ಧ್, ನೀನು ಇಷ್ಟು ಓಪನ್ ಜೋಕ್ ಮಾಡ್ತೀಯಾ, ನಿನ್ನ ಹೆಂಡತಿ ನೋಡು ಮುಖ ಮುಚ್ಚಿಕೊಂಡ್ಲು ಎಂದರು ಕಲ್ಪನಾ ಅವರು. ತನ್ನವಳ ಬಳಸಿ ನಿಂತನವ. ಪಿಂಕ್ ಕಲರ್ ಸೀರೆಯಲ್ಲಿ ಬಹು ಸುಂದರವಾಗಿ ಕಾಣುತ್ತಿದ್ದಳು ಮಾನು. ಅದೇ ಬಣ್ಣದ ಸೂಟ್ ಸಮರ್ಥನದು. ಮನೆಯ ಮಗನ ಎಂಗೇಜ್ಮೆಂಟಂತೆ ಮಾಡುತ್ತಿದ್ರು. ವಿಹಾನ್ಗೆ ಯಾರೂ ಇಲ್ಲ, ನಮ್ಮ ಮನೆಯಲ್ಲೇ ಇಟ್ಟುಕೊಳ್ಳೋಣ ಎಂಬ ಹೆಂಡತಿಯ ಆಸೆ ಮೇರೆಗೆ ವಿಹಾನ್ ನಿತಿನ್ ಒಪ್ಪಿಸಿ ಪಾಟೀಲ್ ಮನೆಯಲ್ಲೇ ಸರಳವಾಗಿ ಎಂಗೇಜ್ಮೆಂಟ್ ನಡೆಸಲಾಗುತ್ತಿತ್ತು. ಕೇವಲ ಇತಿ ನಿತಿನ್ ಪಾಟೀಲ್ ಮನೆಯವರಷ್ಟೇ ಅಲ್ಲಿ ನೆರೆದಿದ್ದು. ಒಬ್ಬರಿಗೊಬ್ಬರು ಉಂಗುರ ಬರೆಸಿಕೊಂಡಾಗ ಖುಷಿಯಿಂದಲೇ ಹರಕೆ ಹಾರೈಸಿದ್ರೆಲ್ಲ. ಸಮೃದ್ಧ್ ಇತಿಯನ್ನ ಬಿಟ್ಟು ಒಂದಿನಿತೂ ಕದಲಿಲ್ಲ. ಎಲ್ಲರ ಸಮ್ಮುಖದಲ್ಲಿ ಮುಂದಿನ ತಿಂಗಳು ಮದುವೆ ಮುಹೂರ್ತ ಇಟ್ಟರು ಪುರೋಹಿತರು. ಆದ ನಂತರ ಆರು ತಿಂಗಳು ಮುಹೂರ್ತ ಇರದ ಕಾರಣ ಎಲ್ಲ ಒಪ್ಪಿದ್ರು. ದುಡ್ಡಿದ್ದವರಿಗೆ ಅದೆಲ್ಲ ಲೆಕ್ಕವೇ ಇಲ್ಲವಲ್ಲ, ಒಂದು ಇವೆಂಟ್ ಮ್ಯಾನೇಜರ್ಗೆ ಒಪ್ಪಿಸಿದ್ರೆ ಮುಗೀತು. ಎಲ್ಲರೂ ಊಟಕ್ಕೆ ಕುಳಿತಾಗ ಸಹ ತಾನೇ ಮೊದಲು ರುಚಿ ನೋಡಿ ಅವಳಿಗೆ ತುತ್ತಿಟ್ಟ. ಅಳಿಯನ ಈ ಪರಿಯ ಪ್ರೀತಿ ನೋಡಿ ಮನಸೋತರು ಜಯರಾಮ್. ಇಂತಹ ಪ್ರೀತಿಯನ್ನಲ್ಲವೇ ಅವರೂ ಕೊಡಲು ಬಯಸಿದ್ದು. ಅಳಿಯಂದ್ರೆ, ಮಗಳಿಗೀಗ ಏಳು ತಿಂಗಳು, ನಮ್ಮನೆಗೆ ಕರೆದುಕೊಂಡು ಹೋಗಲು ಅನುಮತಿ ನೀಡಿ ಎಲ್ಲ ಮುಗಿಸಿ ಮರಳುವಾಗ ಕೇಳಿಕೊಂಡರು. ಇಲ್ಲ ಮಾವ, ಅವಳನ್ನು ಕಣ್ಣಲ್ಲಿ ಇಟ್ಟುಕೊಂಡು ಕಾಯುವೆ, ಆದರೆ ಎಲ್ಲಿಗೂ ಕಳಿಸಲಾರೆ ಕಡಾಖಂಡಿತವಾಗಿ ನುಡಿದ ಅವ.
ಹಾಗೇನು ಬೇಡಪ್ಪ, ತಂದೆಯಾಗಿ ಯಾವ ಪ್ರೀತಿಯನ್ನೂ ನೀಡಲಿಲ್ಲ. ಕೊನೆ ಪಕ್ಷ ಅವಳ ಮಗುವಿನ ಆರೈಕೆ ಆದರೂ ಮಾಡ್ತೀವಿ. ಈಗಲಾದರೂ ನನ್ನ ಪಾಪದ ಫಲ ಕಡಿಮೆ ಆಗಬಹುದು ಕಣ್ಣೀರಿಟ್ಟು ಕೋರಿಕೊಂಡಾಗ ಮಡದಿಯತ್ತ ನೋಡಿದ. ಆಸೆ ಕಂಗಳಿಂದ ಅವನನ್ನೇ ನೋಡುತ್ತಿದ್ಲು. ನಿಮ್ಮ ಇಷ್ಟದಂತೆ ಕಳುಹಿಸುವೆ ಮಾವ, ಆದರೆ ಈಗಲ್ಲ, ಒಂಬತ್ತಕ್ಕೆ ಬಿದ್ದಾಗ. ನನ್ನಾಸೆಯಂತೆ ಶ್ರೀಮಂತ ಮಾಡಿ ಕಳುಹಿಸಿಕೊಡುವೆ. ಒಂದು ತಿಂಗಳು ನಿಮ್ಮ ಮನೆಯಲ್ಲಿರಲಿ ಭಾರವಾದ ಮನಸ್ಸಿನಿಂದ ನುಡಿದ. ಸರಿನಪ್ಪ, ಅಷ್ಟಾದರೂ ಒಪ್ಪಿಗೆ ಕೊಟ್ಟಿಯಲ್ಲ, ಅಷ್ಟು ಸಾಕು ನಗುತ್ತಾ ಮಗಳನ್ನ ಅಪ್ಪಿ ಮರಳಿದ್ರು. ಸಮೃದ್ಧ ಸಂಭ್ರಮಾಚರಣೆ ಮುಗಿಸಿ ಮಲಗಿದಾಗ ಮಾತನಾಡಲು ಪೀಠಿಕೆ ಇಟ್ಲು. ಏನಮ್ಮ? ಅವಳ ತಲೆ ಸವರುತ್ತಾ ಕೇಳಿದ. ಅದು ಅದು ಕೇಳಲು ಭಯ ಅವಳಿಗೆ. ಯಾವುದು? ನನಗೂ ಅಮ್ಮನ ಮನೆಗೆ ಹೋಗುವ ಆಸೆ ಇತ್ತು. ಮುಂದಿನ ತಿಂಗಳೇ ಕಳುಹಿಸಿಕೊಡಿ ಕಣ್ಮುಚ್ಚಿ ಕೇಳಿದಳು. ಕಣ್ತೆರೆದರೆ ಬೈಯುವನಲ್ಲ. ಇಲ್ಲ ಎಂದು ಮುಖ ಸಿಂಡರಿಸಿಕೊಂಡು ನುಡಿದ. ಯಾಕೆ? ನನಗೂ ಆಸೆ ಇರುವುದಿಲ್ಲವಾ? ಪ್ಲೀಸ್ ಮನವೊಲಿಸುವ ಪ್ರಯತ್ನ ಅವಳದು. ಬೇಡ ಅಂದೆ ತಾನೆ? ಅವನ ಹುಬ್ಬಿನ ಗಂಟುಗಳು ಸಡಿಲಾಗದಿದ್ದಾಗ ತಾನು ಬೆದರಿಕೆ ಹಾಕಿದ್ಲು. ನೀವು ಹೇಳಿದ್ದೆಲ್ಲ ಕೇಳಿದ್ದೇನೆ. ನನಗೂ ವಾತಾವರಣ ಚೇಂಜ್ ಇರಬೇಕು ಅನ್ಸಲ್ವಾ? ನಾನು ಹೋಗಲೇಬೇಕು ಹಠ ಹಿಡಿದ್ಲು. ಒಂದು ಸರಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಗಡುಸಾಗಿ ನುಡಿದವ ಅಲ್ಲಿಂದ ಎದ್ದು ಬಾಲ್ಕನಿಗೆ ಹೋಗಿಬಿಟ್ಟ. ನನ್ನ ಆಸೆಗಳನ್ನೆಲ್ಲ ಪೂರೈಸುವಿರಿ, ಇದಕ್ಕೇಕೆ ಬೇಡ ಅನ್ನುವಿರಿ? ಪ್ಲೀಸ್ ಅವನಿಂದೆಯೇ ಹೊರಟಳು. ನಿನಗೆ ವಾತಾವರಣ ಬದಲಾಗಬೇಕು ಎಂದರೆ ಎಲ್ಲಾದರೂ ಹೋಗಿ, ಅಲ್ಲಿಗೆ ಬೇಡ. ಅವಳತ್ತ ತಿರುಗದೆಯೇ ನುಡಿದ. ಅದೇ ಯಾಕೆ? ಅವಳು ಜೋರಾಗಿ ನುಡಿದಾಗ ಹೊಟ್ಟೆ ನೋವಾಯಿತು. ಅಮ್ಮ ಹೊಟ್ಟೆ ಹಿಡಿದು ಕುಳಿತು ಬಿಟ್ಲು. ಇತಿ ಏನಾಯ್ತಮ್ಮ? ಮಂಡಿಯೂರಿ ಕುಳಿತವನ ಎದೆ ವೇಗವಾಗಿ ಬಡಿದುಕೊಳ್ಳುತ್ತಿತ್ತು. ನೋಡಿ, ನಮ್ಮ ಮಗು ಒದೆಯುತ್ತಿದೆ ಎಂದು ಅವನ ಕೈ ಹಿಡಿದು ಹೊಟ್ಟೆಯ ಮೇಲೆ ಇಟ್ಟುಕೊಂಡ್ಳು. ಹೌದು, ಅವನಿಗಾದ ಖುಷಿ ಪದಗಳಲ್ಲಿ ವರ್ಣಿಸುವುದಲ್ಲ. ಗಂಟೆಗಳವರೆಗೂ ಅವಳ ಒಡಲ ಮೇಲಿನ ಕೈ ತೆಗೆಯಲಿಲ್ಲನವ. ಈಗ ಹೇಳಿ, ಯಾಕೆ ಬೇಡ ಎಂದಿದ್ದು? ಅವನ ಕೋಪ ಇಳಿದದ್ದು ಕಂಡು ಕೇಳಿದ್ಲು. ನೀನು ಮಗು ಇರುವಾಗಲೇ ಕೊಲ್ಲಲು ನೋಡಿದವರು ಈಗ ನಿನ್ನ ಮಗುವನ್ನ ಕೊಲ್ಲಲು ನೋಡುವುದಿಲ್ಲ ಎಂಬುದಕ್ಕೆ ಏನು ಸಾಕ್ಷಿ? ನನ್ನ ಜೀವ ಕಣೆ ನೀನು. ನಿನಗೂ ನನ್ನ ಮಗಳಿಗೂ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾ ಮಾತ್ರ ಬದುಕಿರಲಾರೆ. ಅದಾದರೂ ನಿನಗೆ ಹೋಗಬೇಕನ್ಸಿದ್ರೆ ನಿನ್ನಿಷ್ಟ. ಅವಳ ಮುಖವ ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಾಗ ಒಪ್ಪಿದ್ಲು. ಮೈಗೆ ಚಳಿ ಹತ್ತಿದಾಗ ರೂಮಿನತ್ತ ನಡೆದರು. ಅವರಿಬ್ಬರ ಪ್ರೀತಿ ದಿನವೂ ಹೆಚ್ಚುತ್ತಿತ್ತು. ಒಮ್ಮೆಯೂ ಅವಳ ಮೇಲೆ ರೇಗಲಿಲ್ಲ. ಅವಳಾಗೆ ಬಾಯ್ಬಿಟ್ಟು ಕೇಳುವ ಮುನ್ನ ಅವಳೆಲ್ಲ ಬಯಕೆಗಳನ್ನು ತೀರಿಸುತ್ತಿದ್ದ ಅವಳ ಪ್ರೀತಿಯ ಗಂಡ. ಅವಳಿಟ್ಟ ಸಿಟ್ಟಿಷ್ಟ ಅವನ ಹೆಸರೇ ಎಂಬುವಂತೆ ಬದಲಾಗಿದ್ದ. ಇನ್ನು ಅಮ್ಮಂದಿರೋ ದಿನವೂ ಅವಳಿಗಾಗಿ ಮೂರ್ನಾಲ್ಕು ಥರದ ಅಡುಗೆಗಳನ್ನು ಮಾಡುತ್ತಿದ್ದರು. ಊಟ ತಿಂಡಿ ಅವಳಿಷ್ಟದ್ದೇ. ಒಬ್ಬರ ನಂತರ ಒಬ್ಬರು ಅವಳಿಗೆ ಬುದ್ಧಿ ಹೇಳುವವರೇ. ಖುಷಿಯಲ್ಲಿ ಇರುವಾಗ ದಿನಗಳು ಓಡುವುದು ತಿಳಿಯುವುದಿಲ್ಲವಂತೆ. ಅವರ ಪ್ರೀತಿಯಲ್ಲಿ ಸಹ ದಿನಗಳು ಮಿಂಚಿನ ವೇಗದಲ್ಲಿ ಓಡಿದವು. ಸಮರ್ಥ್ ವಿಹಾನ್ ಮದುವೆ ಒಂದೇ ಹಾಲ್ನಲ್ಲಿ ಏರ್ಪಡಿಸಲಾಗಿತ್ತು. ಇವೆಂಟ್ ಕಂಪನಿಗೆ ಕೊಟ್ಟಿದ್ರು. ಎಲ್ಲ ಗಂಡಸರು ಮುಂದೆ ನಿಂತೇ ಮಾಡುತ್ತಿದ್ರು. ಅದೊಂದು ದೊಡ್ಡ ವೆಡ್ಡಿಂಗ್ ಹಾಲ್. ಹೊರಗೆ Samarth weds Manvita, Vihaan weds Niharika ಎಂದು ಬರೆದಿತ್ತು. ಮಿನಿಸ್ಟರ್ ಮಗನ ಮದುವೆ, ಪಾಟೀಲ್ ವಂಶಸ್ಥರ ಮಗನ ಮದುವೆ. ಜನಸಾಗರವೇ ಹರಿದು ಬಂದಿತ್ತು. ತಿಂಗಳಲ್ಲಿ ಮಾಡಲಾದ ತಯಾರಿಯಾದರೂ ಸಮೃದ್ಧ ಇತಿಹಾಸಿನಿ ಅವರ ಮದುವೆಯ ಅಲಂಕಾರವನ್ನು ಮೀರಿಸಿತ್ತು ಅಲ್ಲಿನ ವೈಭವ.
ನಿತಿನ್ ಸಹ ಇವಳ ಇಶಿತಾಳ ಜವಾಬ್ದಾರಿ ಹೊತ್ತಿದ್ದ. ಐದು ತಿಂಗಳ ಗರ್ಭಿಣಿಯನ್ನ ಅಂಗೈಲಿಟ್ಟು ನೋಡಿಕೊಳ್ಳುತ್ತಿದ್ದ. ಅವನ ಬದಲಾಗದ ಪ್ರೀತಿ ನೋಡಿ ಅವನೆಡೆಗೆ ಒಂಚೂರು ಮೃದುವಾಗಿದ್ಲು ಇಶಿತಾ. ಮದುವೆಯಲ್ಲಂತೂ ಓಡಾಡಬಾರದು ತಾಕೀತು ಮಾಡಿದ್ದ. ಕೆಂಪು ಬಣ್ಣದ ಸೀರೆಗೆ ಹಸಿರು ಬಣ್ಣದ ರವಿಕೆ ತೊಟ್ಟು ಬಹು ಆಸ್ಥೆಯಿಂದ ತಯಾರಾಗಿದ್ಲು ಇತಿ. ಅದರಿಯಂತೆಯೇ ಕೆಂಪು ಬಣ್ಣದ ಸೂಟ್ಗೆ ಹಸಿರು ಬಣ್ಣದ ಬ್ಲೇಸರ್ ಹಾಕಿದ್ದನವ. ಇತಿಯ ಒಡಲು ಕಾಣದಿದ್ದರೆ ನವ ವಧುವರರೆಂದು ಇತಿ ಸಮೃದ್ಧನ್ನೇ ನಿಲ್ಲಿಸುತ್ತಿದ್ರೇನೋ. ಆದರೆ ಹಾಗಾಗಲಿಲ್ಲ. ಇತಿಯನ್ನ ಒಂದು ಕಡೆ ಕೂರಿಸಿ ಅವಳನ್ನು ಉಪಚಾರಕ್ಕೆ ಹರಿಣಿಯನ್ನ ನೇಮಿಸಿಬಿಟ್ಟಿದ್ದ. ಗೆಳತಿಯ ಮದುವೆಯಲ್ಲಿ ಓಡಾಡದ ಸ್ಥಿತಿ ಅವಳದ್ದು. ಜೊತೆಗೆ ಇಶಿತಾ ಎಲ್ಲರನ್ನೂ ಮಾತನಾಡಿಸಿದವರ ಕಣ್ಣುಗಳು ಆಗಾಗ ಮಡದಿಯತ್ತ ನೋಡುತ್ತಿದ್ವು. ಅಂದು ಟ್ರಾಫಿಕ್ನಲ್ಲಿ ನೋಡಿದಷ್ಟೇ ಮುಗ್ಧತೆ ಅವಳಲ್ಲಿ. ಪುರೋಹಿತರು ಮಂತ್ರ ಹೇಳಿದಾಗ ಮಾಂಗಲ್ಯ ಧಾರಣೆ ಮಾಡಿದ್ರು ವಿಹಾನ್ ಸಮರ್ಥ್. ಅವರಂತೂ ಒಂದು ಹೆಜ್ಜೆ ಹೀರೋ ಕಂಗೊಳಿಸುವಂತೆ ಕಂಗೊಳಿಸುತ್ತಿದ್ರು. ನಿಹಾರಿಕಾ ಸಹಜ ಸುಂದರಿ. ಮಾನು ಒಂಚೂರು ಹೆಚ್ಚೇ ಮೇಕಪ್ ಪಡೆದುಕೊಂಡಿದ್ಲು. ಎಲ್ಲ ಸುಸೂತ್ರವಾಗಿ ನಡೆಯಿತು. ವಿಹಾನ್, ನಿನ್ನ ನಂಬಿ ನನ್ನ ಮಗಳನ್ನ ಕೊಡುತ್ತಿದ್ದೇನೆ, ಜೋಪಾನ ಕಣ್ಣೀರಿಟ್ಟು ನುಡಿದ ಕಾಂತರಾಜ್ ಆಸ್ತಿ ಪತ್ರವನ್ನು ಅವನ ಕೈಗಿಟ್ರು. ಇದೆಲ್ಲ ಏನ್ ಮಾವ? ನಾನು ನಿಮ್ಮ ಮಗಳನ್ನಷ್ಟೇ ಬಯಸಿದ್ದು. ನನ್ನ ಹೆಂಡತಿಯನ್ನು ದುಡಿದು ಸಾಕುವ ಯೋಗ್ಯತೆ ಇದೆ ಎಂದು ತುಸು ಖಾರವಾಗಿ ಹೇಳಿ ಪತ್ರ ವಾಪಸ್ಸು ಮಾಡಿದ. ನಿಹಾರಿಕಾ ಗಂಡನ ನಡತೆಗೆ ಹೆಮ್ಮೆ ಪಟ್ಲು. ಆದರೂ ಹೆತ್ತವರ ಬಿಟ್ಟು ಹೋಗುವ ನೋವು. ಮಾನುಗಂತೂ ಚಿಂತೆ ಇಲ್ಲ. ಮನೆ ಹಿಂದೆ ಇರುವ ಗೆಸ್ಟ್ ಹೌಸ್ ಅವರದ್ದೇ. ಆದರೂ ಒಂಚೂರು ಭಾವುಕಳಾದ್ಲು. ಮನೆಗೆ ಅವರಿಬ್ಬರನ್ನೇ ಕಳಿಸಿಸದೆ ಇನ್ನು ಎರಡು ಜೋಡಿಗಳನ್ನು ತಮ್ಮ ಮನೆಗೆ ಕರೆದೊಯ್ದರು. ಅಲ್ಲೇ ಚಿಕ್ಕದಾಗಿ ರಿಸೆಪ್ಷನ್ ಸಹ ಮುಗಿಸಿದ್ರು. ಸಮೃದ್ಧ್, ಏನು ಯೋಚನೆ ಮಾಡ್ತಿದ್ದೀರಾ? ರಾತ್ರಿ ಗಂಡನ ಪಕ್ಕ ಕುಳಿತು ಕೇಳಿದ್ಲು ಇತಿ. ಇದೇ ದಿವಸ ನಿನಗೆ ಎಷ್ಟೆಲ್ಲ ಹಿಂಸೆ ನೀಡಿದ್ದೆ ನಾನು. ಕುಡಿದು ಓಡೆ ಒಡೆದದ್ದಲ್ಲದೆ ಸಿಗರೇಟ್ಸಿಂದ ಸುಟ್ಟಿದ್ದೆ. ಅವನ ಕಣ್ಣೀರು ಜಾರಿತು. ಇದಕ್ಕ ಸಾಹೇಬ್ರು ಬೇಜಾರಾಗಿರೋದು? ನೋಡಿ ಇಲ್ಲಿ, ನನ್ನ ಜೀವನದಲ್ಲಿ ಕಷ್ಟ ಎಲ್ಲರಿಂದ ಸಿಕ್ಕಿದೆ. ಸಾಯುವಷ್ಟು ಪ್ರೀತಿ ನಿಮ್ಮೊಬ್ಬರಿಂದ ಮಾತ್ರ ಸಿಕ್ಕಿರೋದು ಅವಳೆಂದಾಗ ಅಪ್ಪಿಬಿಟ್ಟ. ಸಾರಿ ಎಂದು ಹಣೆಗೆ ಮುತ್ತಿಟ್ಟ. ಪರವಾಗಿಲ್ಲ ಮಲಗಿ ಎಂದವಳು ಮಲಗಲು ಅವನ ಗಮನ ಅವಳ ಪಾದಗಳತ್ತ ಹೋಯಿತು. ಇದೇನು ಕಾಲು ಊದಿವೆ ಎಂದವ ಗಾಬರಿಯಿಂದ ಅವಳ ಕಾಲು ಮುಟ್ಟಲು, ಏನಿಲ್ಲ, ತುಸು ಹೆಚ್ಚು ಭಾರ ಆಗಿದ್ದೇನೆ ಅದಕ್ಕೆ ಎಂದು ಮಾತು ಮರೆಸಲು ನೋಡಿದ್ಲು. ಇಲ್ಲ, ಏನೋ ಮರೆ ಮಾಚಿರುವೆ ಎಂದಾಗ, ಅದು ಅದು ನೀವು ರೂಮ್ ರೆಡಿ ಮಾಡಲು ಹೋದಾಗ ಜಾರಿದೆ, ಸಾರಿ ಮೆಲ್ಲಗೆ ನುಡಿದಾಗ ಕೋಪಗೊಂಡನವ. ನೋಡಿಕೊಂಡು ಓಡಾಡು ಎಂದಿರಲಿಲ್ವೇ ನಾನು? ನಿನಗೆಷ್ಟು ಸಾರಿ ಹೇಳಿದ್ರು ಅಷ್ಟೇ. ಮುಖ ಊದಿಸಿಕೊಂಡು ಎಣ್ಣೆ ತಂದು ಕಾಲು ನೀವಿದ. ಕಣ್ತುಂಬಿಕೊಂಡು ಅವನನ್ನೇ ನೋಡಲು, ಸಾಕು ಗಂಗಾ ಯಮುನಾ ಹರಿಸಿದ್ದು, ಮತ್ತೆ ಇದು ರಿಪೀಟ್ ಆದರೆ ಬಾರಿಸಿ ಬಿಡ್ತೀನಿ ಗದರಿದಾಗ ಸುಮ್ಮನಾದಳು. ಎಂದಿನಂತೆ ಅವನ ಎದೆಯ ಮೇಲೆ ಮಲಗಿಸಿಕೊಂಡು ನಿದ್ರೆಗೆ ಜಾರಿದ. ಮುಂದುವರಿಯುವುದು. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಪ್ರೀತಿಯಿಂದ ಕೇಳಿ ಪ್ರತಿಕ್ರಿಯೆ ನೀಡ್ತಿರೋ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಇನ್ನೆರಡು ಎಪಿಸೋಡಲ್ಲಿ ಕತೆ ಮುಗಿಯುತ್ತೆ. ಹೀಗಾದರೂ ಹೇಳಿ ಕತೆ ಹೇಗೆ ಬರ್ತಿದೆ ಅಂತ.